Star Saviruchi.
So ಒಂಥರ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಲ್ವಾ?
ಹೌದೌದು.
ಸೊ ಇದ್ರಲ್ಲಿ ನಾವು ಸೋಂಪು, ಜೀರಿಗೆ ಅಂಡ್ ಮೆಣಸಿನ್ಕಾಯಿ ಹಾಕಿದೀವಿ ಅಷ್ಟೇ, ಒಣ ಮೆಣಸಿನ್ಕಾಯಿ ಹಾಕಿದೀವಿ ಅಷ್ಟೇ.
ಇದೊಂದು ಟೂ ಸ್ಪೂನ್ಸ್ ಹಾಕೊಂಡ್ರೆ ಹೌದು.
ಅದಕ್ಕ.
ಇವಾಗ ಅಚ್ಕಾರದ ಪುಡಿ ಒಂದ್ ಸ್ಪೂನ್.
ಓಕೆ.
ಒಂದೊಂದು ಹಾಫ್ ಸ್ಪೂನ್.
ನೋಡಿ, ಸಿನಿಮಾಗೂ ಅಡಿಗೆಗೂ ತುಂಬಾ ಕನೆಕ್ಷನ್ ಇದೆ, ಜನರಿಗೆ ಇಷ್ಟ ಆಗೋ ತರನೇ ಮಾಡ್ಬೇಕು.
ಕರೆಕ್ಟ್ ಹೌದೌದು.
ಅಲ್ವಾ? ಜೀರಿಗೆ ಪುಡಿ,
ಜೀರಿಗೆ ಪುಡಿ ಇದು ಇದು ಒಂದ್ spoon.
Okay. So red chilli powder, ಜೀರಿಗೆ
ಜೀರಿಗೆ ಪುಡಿ, ಆಮೇಲೆ ಅಟ್ ಲಾಸ್ಟ್ ಸಾಲ್ಟ್,
ರುಚಿಗೆ ತಕ್ಕಷ್ಟು.
ಹೌದು.
ಹಾಕ್ಬಿಟ್ಟು ಮಿಕ್ಸ್ ಮಾಡೋದಾ?
ಹ್ಮ್.
ತಗೊಳ್ಳಿ. ಘಮ್ ಅಂತ
ಒಳ್ಳೆಯ ಪರಿಮಳ.
ಹ್ಮ್. ಅದೆಲ್ಲ ಬಾಯ್ಲ್ ಆಗಿದೆ, ಕ್ಯಾರೆಟ್ ಕ್ಯಾಪ್ಸಿಕಮ್ ಎಲ್ಲ.
ಸ್ಮಿತಾ, ಗ್ಯಾಪ್ ಅಲ್ಲಿ ಅನ್ನ ಆಗಿದೆಯಾ ಅಂತ ಚೆಕ್ ಮಾಡೋಣ, because ಒಂದೇ ಸತಿ ನಾವು ಕೂ ಅಂತಿರೋದು.
ಹೌದು ಹೌದು, ಆಗಿದೆ.
ಪರ್ಫೆಕ್ಟ್.
ಸೊ ಇವಾಗ ಅನ್ನನ ಇದಕ್ಕೆ ಮಿಕ್ಸ್ ಮಾಡಬೇಕು, ಸ್ವಲ್ಪ ಕೂಲ್ ಆಗ್ಲಿ ಅದು.
ಎಲ್ಲ ಸ್ಲೋ ಅಂಡ್ ಸ್ಟಡಿ ಆಗಿ part by part, bit by ಬಿಟ್ಟೆ ಮಾಡ್ಬೇಕು. ಬಟ್ ನಮ್ಮ ಮನೋಹರ್ ಅವರು ಸಡನ್ ಆಗಿ ಆಕ್ಟಿಂಗು ಶುರು ಮಾಡ್ಕೊಂಡ್ಬಿಟ್ರು ಗ್ಯಾಪ್ ಅಲ್ಲಿ, ಅಲ್ವಾ?
ಹೌದು.
ಉಪೇಂದ್ರ ಸಿನಿಮಾ, ಅದ್ರಲ್ಲೂ ನೀವು ಮಾಡಿರೋ ಪಾತ್ರ ತುಂಬಾ ರಿಯಲ್ ಆಗಿ ಮಾಡಿದ್ರಿ.
ಹೌದು,
ಅದ್ ಹೆಂಗ್ ಮಾಡಿದ್ರಿ ಅಂತ ಸ್ವಲ್ಪ ಹೇಳಿ ನೋಡೋಣ.
ರಿಯಲ್ ಆಗಿ ನಾನು ಮಾಡ್ಬೇಕಾದ್ರೆ ಏನ್ ಪಾತ್ರ ಅಲ್ಲಿ ಏನ್ ಮಾಡ್ತಿದ್ದೆ ಹೇಳಿ? ಗುಂಡಾಗ್ತಿದ್ದೆ. ಅವರು ನನ್ನ ಕೈಲಿ ಒಂದು ಗ್ಲಾಸು, ಆ ಗ್ಲಾಸಲ್ಲಿ ಯಾವ್ದೋ ಒಂದು ಕೋಲ ಹಾಕಿದ್ರು.
ಸರಿ,
ಅಷ್ಟೇ ಅನ್ಕೊಂಡೆ. ಆಮೇಲೆ ಆ ಗುಂಡು ಹಾಕೋ ಒಂದು ಸೀನು ನಾನು ಮಾಡ್ತಾ ಇದ್ದೆ. ನನಗೂ ನಗು ಬರ್ತಿತ್ತು, ಯಾಕಂದ್ರೆ ಸುತ್ತ ಜನ ನೋಡ್ತಾ ಇದ್ರು ಶೂಟಿಂಗು, ಮಧ್ಯದಲ್ಲೇ ಈ ದೊಂಬರಾಟದಲ್ಲಿ ಮಧ್ಯೆ ಇದು ಮಾಡ್ತಾರೆ, ಆ ಕುಣಿಯ ಕೋತೆ ಕೋತಿರಾಮ ಅಂತಂತಾರೆ. ಆ ಟೈಪಲ್ಲಿ ನಾನು ಮಧ್ಯೆ ಒಬ್ನೇ ನಾನೊಬ್ನೇ ಗುಂಡು ಹಾಕೋದು, ಎಲ್ಲ ಸುತ್ತ ನೋಡ್ತಾ ಇದ್ದಾರೆ, ಸ್ವಲ್ಪ ಟ್ರಾಲಿ ಕ್ಯಾಮ್ರಾ ಹೋಗ್ತಾ ಇತ್ತು, ನನಗೂ ನಗು ಬರ್ತಾ ಇತ್ತು. ಬಟ್ ಆಮೇಲೆ ಡೈಲಾಗ್ ಹೇಳ್ತಾ ಹೇಳ್ತಾ ಸ್ವಲ್ಪ ನಿದ್ದೆ ಬರ್ತಾ ಇತ್ತು ನನಗೆ. ಇದೇನಪ್ಪ ಇಷ್ಟೊತ್ತಿಗೆ ನಿದ್ದೆ ಬರ್ತಾ ಇದೆ ಅಂತ ನನಗೆ. ನನಗೂ ಡೈಲಾಗ್ ಹೇಳ್ತಿದ್ದೆ, ಅವರೆಲ್ಲ ನಗ್ತಾ ಇದ್ರು, ಬಹುಶಃ ನನ್ನ ಆಕ್ಟಿಂಗ್ ನಗ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದು. ಆಮೇಲೆ ಲಾಸ್ಟ್ ಲಾಸ್ಟ್ ಅಷ್ಟಿಗೆ ಸ್ವಲ್ಪ ತೊದಲ್ತಾ ಇತ್ತು. ಆಮೇಲೂ ನಾನು ಡೈಲಾಗ್ ಹೆಂಗೋ ಹೇಳ್ದೆ, ಅವ್ರು ಹೇಳ್ಕೊಡಿದ್ರೆ ಒಂದು ಎರಡು ಟೇಕ್ ಆಯಿತು, ಆದರೂ ಎಲ್ಲ ಆಯಿತು. ಎಲ್ಲ ಆದಮೇಲೆ ಹಿಂಗಿಟ್ಟು ಎಲ್ಲ ಉಪಯೋಗನ ಟೇಕ್ ಅಂತಂದೆ, ಓಕೆ ಅಂತಂದ್ರು.
ಎಲ್ಲರಿಗೂ ನಗು ಬರ್ತಾ ಇದೆ,
ಎಲ್ಲರೂ ನಗು ಬರ್ತಾ ಇದೆ. ನೋಡಿದ್ರೆ ಅದರಲ್ಲಿ ಒಂದು ಪೆಗ್ ಮೇಲೆ ಪೆಗ್ ಒಳಗೆ ಹೋಗ್ತಾನೆ ಇದೆ, ಅದ್ರೊಳಗೆ ಸೇರಿಸಿ ಸೇರಿಸಿ ಕೊಟ್ ಕೊಡ್ತಿದ್ದಾರೆ ನನಗೆ. ನನ್ಗೆ ಗೊತ್ತಿಲ್ಲ ಇದು ಬಟ್ ಬಟ್ ಆಮೇಲೆ ಆಮೇಲೆ ಒಂದು ಸ್ವಲ್ಪ ಡೌಟ್ ಬಂತು. ಬಟ್ ಆ ಕೋಲ ಇತ್ತಲ್ಲ, ಅದ್ರ ಟೇಸ್ಟಲ್ಲಿ ಇದು ಮುಚ್ಚೋಗಿತ್ತು, ಗೊತ್ತಾಗ್ಲಿಲ್ಲ ನನಗೆ.
ಗೊತ್ತಾಗ್ಲಿಲ್ಲ ನಿಮ್ಗೆ. ಹಾ
ಅಷ್ಟಿಗೆ ಆಯ್ತು ಅಂತ ಎದ್ದೆ, ಎದ್ರೆ ನಿಲ್ಲಕ್ಕಾಗ್ತಿಲ್ಲ. ಬಿದ್ದ ಬೀಳೋ ಸಮಯದಲ್ಲಿ ಅವರ ಅಸೋಸಿಯೇಟ್ ರಾಜಾರಾಮ್ ಮತ್ತು ಜೋಶಿ ಅವರಿಬ್ರು ಹಿಡ್ಕೊಂಡ್ಬಿಟ್ರು.
ಹಾ
ಹಿಡ್ಕೊಂಡು ಹಾಗೇ ನನ್ನ ಹಾಗೆ ಒಂಥರ ಬೇತಾಳನ ಥರ ತಗೊಂಡೋದ್ರು. ತಗೊಂಡೋಗಿ ಕಾರಲ್ಲಿ ಕೂರಿಸಿದ್ರು. ಮನೆಗೆ ಮನೆಯಲ್ಲಿ ಡಂಪ್ ಮಾಡಿದ್ರು.
ಓಕೆ
ನಮ್ಮ ಹುಡುಗರು ನಾಟಕ ಮಾಡ್ತಿದ್ದಾರೆ, ಅಣ್ಣ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದಾರೆ.
ಅಂತ ಅನ್ಕೊಂಡಿದ್ದಾರೆ.
ನಾನು ಹೋಗಿ ದಪ್ಪ ಅಂತ ಬಿದ್ದವನು ಮಾರನೇ ದಿನ ಎದ್ದಿದ್ದು.
ಅಫ್ಕೋರ್ಸ್ ಹ್ಯಾಂಗ್ ಓವರ್.
ಹಾಂ ಹಾಂ ಈ ಥರ ಆಯಿತು.
ಹ್ಮ್
ಮತ್ತೆ ಮಾರನೇ ದಿವಸ ಸೆಟ್ಟಿಗೆ ಹೋದ್ರೆ ಉಪ್ಪಿ ಎಲ್ಲ ಸೇರಿ ನಗ್ತಾ ಇದ್ದಾರೆ. ಆ ನಿನ್ನೆ ಚೆನ್ನಾಗಿ ಹಾಕಿದ್ರಿ ಅಂತ.
ಸೀನ್ ನೋಡಿದ್ರ ನೀವು ಅದಾದ್ಮೇಲೆ?
ಹಾಂ ಸರಿ. ಅದಾದ್ಮೇಲೆ ನೋಡಿದೆ, ಡಬ್ಬಿಂಗ್ ಮಾಡಿದ್ನಲ್ಲ, ಡಬ್ಬಿಂಗ್ ಮಾಡುವಾಗ ಆ ಆ ಹಿಂಗೆ ಕೇಳ್ತಾ ಇತ್ತು ನನಗೆ ಆ ತದ್ದಲಿದ್ದು, ಅದೇ ಥರ ಮಾಡಿದೆ ಡಬ್ಬಿಂಗ್.
ವಾರೇ ವಾ, ರಿಯಲ್ ಸ್ಟಾರು ರಿಯಲ್ ಆಕ್ಟಿಂಗ್ ಮಾಡಿಸಿದ್ರಾ?
ಹೌದು
ಅದ್ಭುತ. ಇವಾಗ ರೈಸ್ ಅನ್ನ ಹಾಕೋಣ ಇದಕ್ಕೆ.
ಹಾಂ, ಹಾಕೋಣ. ಆಗಿದೆ, ಎಲ್ಲ ಬಾಯ್ಲ್ ಆಗಿದೆ.
ಈ ಬಿರಿಯಾನಿ ಎಲ್ಲ ಮಾಡ್ತಾರಲ್ಲ, ಒಂದು ಲೇಯರ್ ವೆಜಿಟೇಬಲ್ಸ್, ಒಂದು ಲೇಯರ್ ದಾವತ್ ಬಾಸ್ಮತಿ ರೈಸ್ ಅಂತ, ಆ ತರ this is Mexican ananas rice.
ಹೌದು ಹೌದು.
ಇದು ಸಾಕು.
ಒಂದು ಲೇಯರ್ ವೆಜಿಟೇಬಲ್ಸ್, ಇನ್ನೊಂದು ಲೇಯರ್ ದಾವತ್ ಬಾಸ್ಮತಿ ರೈಸ್.
ಮ್ಯಾರೇಜ್ ಮಾಡ್ದಂಗೆ ಇಲ್ಲಿ ಗಂಡನ್ನು ರೆಡಿ ಮಾಡಿ, ಅಲ್ಲಿ ಹೆಣ್ಣನ್ನು ರೆಡಿ ಮಾಡಿ, ಮತ್ತೆಲ್ಲ ಇಬ್ರು ಒಟ್ಟಿಗೆ
ಹಾಂ,
ಮದೆ ಮಾಡಿಸ್ಬಿಡೋದು ಇಬ್ಬರಿಗೂ.
ಮದುವೆ ಮಾಡಿಸ್ಬಿಟ್ರು. ಆಯ್ತು,
ಈಗ ಆಗಿದೆ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಿಮ್ಗೆ ಲೈಟಾಗಿ ಮಸಾಲೆ ಬೇಕು ಅಂದರೆ ಇನ್ನೂ ರೈಸ್ ಮಿಕ್ಸ್ ಮಾಡ್ಕೋಬೋದು.
ಹಾಕೋಬಹುದು, ಬಟ್ ಇಲ್ಲ, ನಮ್ಗೆ ಉಪ್ಪು ಖಾರ ಹುಳಿ ಮಸಾಲ ಅದೆಲ್ಲ
ಹಾಂ, ಇರಬೇಕು.
ಹೌದು, ಚೆನ್ನಾಗಿ ಬೇಕು, ಸ್ಟ್ರಾಂಗ್ ಪರ್ಸನ್ಸ್.
ಚೆನ್ನಾಗಿದ್ರೇನೆ ಟೆಸ್ಟ್ ಮಾಡ್ದೇನೆ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದೀವಿ ನೋಡಿದ್ರಾ?
ಹೌದು,
ಆಲ್ರೆಡಿ ಸರ್ಟಿಫಿಕೇಟ್ ಕೊಟ್ಟಾಯ್ತು ಸಿನಿಮಾಗೆ. Okay, ಆ time for us to say ಸ್ವಾಹ ಮಾಡೋಣ ಬನ್ನಿ ಅಂತ. ಬನ್ನಿ ವಿ ಮನೋಹರ್ ಅವರು ಮ್ಯೂಸಿಕಲಿ ಇವಾಗ ಇದನ್ನ ಸ್ವಾಹ ಮಾಡಕ್ ಹೆಲ್ಪ್ ಮಾಡ್ತಾರೆ.
ಕರೆಕ್ಟ್. ಹಾಂ,
Come on Smitha, follow me to the dining table. Two things Mexicans are very famous for. ಒಂದು ಅವರ ಸಾಲ್ಸಾ ಡಾನ್ಸು ಅಂಡ್ ಇನ್ನೊಂದು ಅವರ ರೈಸ್. ಸೊ ಈ ಮೆಕ್ಸಿಕನ್ ಅನಾನಸ್ ರೈಸ್ ಹೇಗ್ ಮಾಡೋದು ಒಂದು ಸಣ್ಣ ರೀಕ್ಯಾಪ್ ಅಲ್ಲಿ ನೋಡೋಣ. ಇಂಗ್ರೀಡಿಯೆಂಟ್ಸ್.
ಮೆಕ್ಸಿಕನ್ ಅನಾನಸ್ ರೈಸ್. ಅನಾನಸ್ ಅರ್ಧ ಬಟ್ಲು, ಒಣಮೆಣಸಿನಕಾಯಿ ನಾಲ್ಕು, ಜೀರಿಗೆ ಎರಡು ಟೀ ಚಮಚ, ಸೋಂಪು ಕಾಳು ಎರಡು ಟೀ ಚಮಚ, ಬೆಣ್ಣೆ ಮೂರು ಟೀ ಚಮಚ, ಎಣ್ಣೆ ಮೂರು ಟೀ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಬ್ರೌನ್ ಶುಗರ್ ಎರಡು ಟೀ ಚಮಚ, ಬೆಳ್ಳುಳ್ಳಿ ಮೂರು ಟೀ ಚಮಚ, ಈರುಳ್ಳಿ ಐದು ಟೀ ಚಮಚ, ಕ್ಯಾರೆಟ್ ಎರಡು, ಕೆಂಪು ದಪ್ಪ ಮೆಣಸಿನಕಾಯಿ ಅರ್ಧ ಬಟ್ಲು, ಹಳದಿ ದಪ್ಪ ಮೆಣಸಿನಕಾಯಿ ಅರ್ಧ ಬಟ್ಲು, ಹಸಿರು ದಪ್ಪ ಮೆಣಸಿನಕಾಯಿ ಅರ್ಧ ಬಟ್ಲು, ಜೀರಿಗೆ ಪುಡಿ ಒಂದು ಟೀ ಚಮಚ, ಅಚ್ಕಾರದ ಪುಡಿ ಎರಡು ಟೀ ಚಮಚ, ಬಾಸ್ಮತಿ ಅಕ್ಕಿ ಒಂದು ಬಟ್ಟಲು.
ಕುಕ್ಕರ್ಗೆ ತೊಳೆದುಕೊಂಡ ಬಾಸ್ಮತಿ ಅಕ್ಕಿ, ಅದರ ಎರಡರಷ್ಟು ನೀರು ಸೇರಿಸಿ ಎರಡು ವಿಸಿಲ್ ಬರೋವರೆಗೂ ಬೇಯಿಸಿಕೊಂಡು ಅನ್ನ ತಯಾರಿಸಿಕೊಳ್ಳಿ. ಮಿಕ್ಸಿ ಜಾರ್ಗೆ ಒಣಮೆಣಸಿನಕಾಯಿ, ಸೋಂಪು ಕಾಳು, ಜೀರಿಗೆ ಹಾಕಿ ಪುಡಿ ಮಾಡಿಕೊಳ್ಳಿ. ಬಾಣಲೆಗೆ ಬೆಣ್ಣೆ, ಎಣ್ಣೆ ಹಾಕಿ ಅದು ಕರಗಿದ ಬಳಿಕ ಹೆಚ್ಚಿದ ಅನಾನಸ್, ಬ್ರೌನ್ ಶುಗರ್ ಹಾಕಿ ಎರಡು ಸುತ್ತು ಕೈಯಾಡಿಸಿದ ನಂತರ ಬೆಳ್ಳುಳ್ಳಿ, ಹೆಚ್ಚಿದ ಈರುಳ್ಳಿ, carrot, red, yellow, green capsicum ಹಾಕಿ ಫ್ರೈ ಮಾಡಿಕೊಂಡು ನಂತರ ಪುಡಿ ಮಾಡಿಕೊಂಡ ಜೀರಿಗೆ ಸೇರಿಸಿ ಕಲಸಿದ ಬಳಿಕ ತಯಾರಿಸಿಕೊಂಡ ಬಾಸ್ಮತಿ ಅನ್ನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿದ್ರೆ Mexican ananas rice ready to serve.
ಇವತ್ತಿನ speciality is Mexican ananas rice. ಆಹಾ, ಅನಾನಸ್ ಅಲ್ಲೂ ಅನ್ನ ಇದೆ, ರೈಸ್ ಅಲ್ಲೂ ಅನ್ನ ಇದೆ. So it is Mexican ananas ಅನ್ನ ಅಲ್ವಾ?
ಅನ್ನ ಅನ್ನ ಅನ್ನ. ಹ್ಮ್
ಓಕೆ ಅಣ್ಣ, ಇವಾಗ ತಿನ್ನೋಣ. Come on, the batting begins. Here it is. ವಾಹ್, ಲಾಜವಾಬ್ ಹೈ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಬಾಯಿಗೆ ಬ್ರೇಕ್ ಹಾಕ್ಬಿಟ್ಟಿನಿ. ಒಂದ್ ಮಾತ್ರ ಹೇಳಬೇಕಪ್ಪ ನಮ್ಮ ಮನೋಹರ್ ಸರ್ ಬಗ್ಗೆ, he such a great guy ಗೊತ್ತಾ? ನಿಮ್ಗೆ ಬಹುಶಃ ಗೊತ್ತಿಲ್ಲ, ಉಪ್ಪಿ ಅವರು ಫಸ್ಟ್ ಟೈಮ್ ಕಾಣಿಸ್ಕೊಂಡಿದ್ದು ಕಮಾನ್ ಕಮಾನ್ ಕಾಮಣ್ಣ ಅಂತ ಒಂದು ಹಾಡಿನಲ್ಲಿ. ಇನ್ಫ್ಯಾಕ್ಟ್ ಅವರೇ ಬರ್ದಿದ್ದು. ಆ ಹಾಡನ್ನ ನಮ್ಮ ಮನೋಹರ್ ಅವರು ಆಕ್ಚುಲಿ ಬರಿಬೇಕಾಗಿತ್ತು, ಬರ್ದಿದ್ರು ಲಿರಿಕ್ಸ್ ಎಲ್ಲ, ಬಟ್ ತೋರಿಸ್ಲಿಲ್ಲ. ಉಪೇಂದ್ರ ಬರ್ದಿದ್ದೆ ಚೆನ್ನಾಗಿತ್ತು ಅಂದ್ಬಿಟ್ರು. ಯಾಕೆ?
ನಾನು ಉಪ್ಪಿ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ ಆ ಟೈಮಲ್ಲಿ.
ಹ್ಮ್
ಹಂಸಲೇಖ ಸರು ಆ ಟ್ಯೂನ್ ಕೊಟ್ಟರು. ಟ್ಯೂನ್ ಕೊಟ್ಟು ಫಸ್ಟ್ ಲೈನ್ ಅವ್ರು ಹೇಳಿದ್ರು, ಕಮಾನ್ ಕಮಾನ್ ಕಾಮಣ್ಣ ಬಾಣ ಬಿಡೋಣ.
ಹ್ಮ್
ಆ ಟ್ಯೂನ್ ಮಾಡುವಾಗ ಅವ್ರಿಗೆ ಅಂದೆ, ಮುಂದೆ ನಿನ್ನ ಮುಂದೆ ನೀನು ಬರ್ಕೊಳ ಅಂತ ನನಗೆ ಹೇಳಿದ್ರು.
ಹ್ಮ್
ನಾನು ರೆಡಿಯಾಗಿ ಬರಿತಾ ಶುರು ಮಾಡಿದೆ. ಆಮೇಲೆ ಕಾಶಿ ಸರ್ಗೆ ಅವತ್ತು ನೆಕ್ಸ್ಟ್ ಡೇ ತೋರಿಸ್ಬೇಕು. ನಾನು ಬರ್ದಿರೋದು ಉಪ್ಪಿ ಗೊತ್ತಿಲ್ಲ
ಉಪ್ಪಿ ಬರ್ದಿರೋದು ನಿಮಗ್ ಗೊತ್ತಿಲ್ಲ?
ಗೊತ್ತಿಲ್ಲ ಬಂದರು ಉಪ್ಪಿ ನನ್ನ ಹತ್ರ ಬಂದು ತೋರಿಸಿದ್ರು, ಮನೋಹರ್ ಇದು ಹೇಗಿದೆ ನೋಡಿ, ಸರಿ ಇದೆಯಾ, ನಾನು ಟ್ರೈ ಮಾಡಿದ್ದೀನಿ ನೋಡಿ.
ಓಕೆ. ಹ್ಮ್
ನೋಡಿದೆ, ಅದನ್ನು ಆ ಟ್ಯೂನಲ್ಲಿ ಹಾಡಿ ಹಾಡಿದೆ.
ಹ್ಮ್
ಕರೆಕ್ಟಾಗಿತ್ತು ಅಳತೆ ಮತ್ತು ಅರ್ಥ, ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಹೊಸ ಹೊಸ ಲೈನ್ಸು.
ಹ್ಮ್
ನಾನು ತುಂಬ ಚೆನ್ನಾಗಿದೆ ಉಪ್ಪಿ ಅಂತ ಕಾಶಿ ಸರ್ಗೆ ನಾವು ಕೊಟ್ವಿ.
ಓಕೆ.
ಕೊಟ್ಟು ಕಾಶಿ ಸರ್ ಓಕೆ ಆಯ್ತು ಸಾಂಗು. ಆಮೇಲೆ ಕಾಶಿ ಸರ್, ಯಾರು ಬರ್ದಿದ್ದು, ನೀವಾ? ಇಲ್ಲ ಉಪ್ಪಿನೇ ಬರ್ದಿದ್ದು. ನೀವು ಬರೀಲಿಲ್ವಾ? ಇಲ್ಲ ಸರ್ ಬರ್ದಿಲ್ಲ ಅಂತಂದೆ.
Oh my god,
ನಾನು ಬರ್ದಿರೋದು ಅದ್ರ ಆ ಲೆವೆಲಿಗೆ ಇರಲಿಲ್ಲ, ನನಗೆ ನಾಚಿಕೆ ಆಯ್ತು.
ಹಾ,
ಈಗ ಅದನ್ನು ತೆಗೆದ್ರೆ ನಾನು ಒಂದು ಓಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಬರ್ದಿಲ್ಲ ನಾನು. ಹಾಗಾಗಿ ಅದು ಚೆನ್ನಾಗಿರೋದನ್ನು ಯಾಕೆ ಇದು ಮಾಡಬೇಕು?
That is ನಮ್ಮ ಮನೋಹರ್ ಅವರ ದೊಡ್ಡ ಗುಣ. ಈಗ್ಲೂ ಏನ್ ಹೇಳ್ತಿದ್ದಾರೆ, ನಾ ಬರ್ದಿದ್ದಷ್ಟು ಚೆನ್ನಾಗಿರ್ಲಿಲ್ಲ, ಉಪ್ಪೀಸ್ ವಾಸ್ ಬೆಟರ್ ಅಂತ. ಎಷ್ಟ್ ಜನ ಅದ್ ಹೇಳ್ತಾರೆ ಅಲ್ವಾ? ಅಂಡ್ ಇವತ್ತು ಭಟ್ರಾಗಿ ಫೇಮಸ್ ಆಗಿದ್ದಾರೆ, ಅಡಿಗೆ ಭಟ್ರಾಗಿ ಮಜಾ ಟಾಕೀಸಲ್ಲಿ.
ಸ್ಟಾರ್ಟಿಂಗಲ್ಲಿ ನನಗಂತೂ ತುಂಬ ನರ್ವಸ್ ಆಗ್ತಿತ್ತು. ಆ ಶ್ವೇತಾ ಅಪರ್ಣ ಎಲ್ಲ ನಿರರ್ಗಳವಾಗಿ ಚೆನ್ನಾಗಿ ಕಲಿತು ಆರಾಮಾಗಿ ಕೂಲಾಗಿ ಹೇಳ್ತಾ ಇದ್ರು.
ಹಾ ಹಾ
ನನಗೆ ಇದು ಹೆಂಗಪ್ಪ ಇವ್ರು ಹೇಳ್ತಾರೆ ಇಷ್ಟೊಂದು ಡೈಲಾಗ್ ನೆನ್ಪಿಟ್ಕೊಂಡು, ನನಗೆ ಮರ್ತು ಮರ್ತು ಹೋಗೋದು. ಸುಜಾ ಪಾಪ ಹತ್ರ ಬಂದು <clears throat> mic ಎಲ್ಲ ಸರಿ ಮಾಡೋ ಥರ ಮಾಡಿ ಕೂಲಾಗಿ ತಗೊಳ್ಳಿ ಕೂಲಾಗಿ ತಗೊಳ್ಳಿ ಹ್ಞೂ ನಾನು ಎಷ್ಟೋ ಡೈರೆಕ್ಟರ್ಗಳು ನೋಡಿದ್ದೀನಿ, ಏ ಏನ್ರಿ ಯಾಕ್ರಿ ಬರ್ತೀರಾ ಡೈಲಾಗ್ ನೆನ್ಪಿಟ್ಕೊಳಕ್ ಆಗಲ್ಲ ಅಂತ ಹೇಳಿ ಹೇಳೋ ಡೈರೆಕ್ಟರ್ನ ನೋಡಿ ನೋಡಿದ್ದೆ ನಾನು.
ಅಂತ ಹೇಳ್ತಿದ್ದ. ಹಾ ಹಾ ಹಾ
ಇದು ಹಾಗಲ್ಲ, ಸುಜಾ ಕೂಲಾಗಿ ಎಷ್ಟು ಹತ್ತು ಇಪ್ಪತ್ತಕ್ಕಾದ್ರೂ ಕೂಲಾಗಿದ್ದಾರೆ. ಅದು ಆಮೇಲೆ ಪ್ರತಿ ಸಲನೂ ಬಂದು ಸಮಾಧಾನ ಮಾಡಿ ಹೋಗ್ತಾರೆ. ಆಗ ನನಗೆ ನಾಚಿಕೆ ಆಗೋಯ್ತು. ಆದಷ್ಟು ಬರ್ತಾ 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 ನನಗೆ ಆ ನರ್ವಸ್ನೆಸ್ ಹೊರಟೋಯ್ತು.
ಹ್ಮ್ ಹ್ಮ್
ಹೇಗೆ ನಾನು ಆ ಸ್ಟೇಜ್ ಫಿಯರು, ಆ ಸ್ಟೇಜ್ ಫಿಯರ್ ಬಿಡಿಸಿದ್ದೆ ಸುಜಾ.
ಹ್ಮ್
ಸೊ ಸುಜಾ ನನಗೆ ಒಂಥರ ತಯಾರಿ ಡೈಲಾಗ್ ಹೇಳೋದಕ್ಕೆ ತಯಾರಿ ಮಾಡಿ ಇವತ್ತು ಇವತ್ತಿಗೆ ಏನು ಪರವಾಗಿಲ್ಲ ಡೈಲಾಗ್.
ಹ್ಮ್ ಈ ಒಂದು ಹೊಡಿರಿ ನೋಡೋಣ ಏನಾದ್ರು ಡೈಲಾಗು ಇವಾಗ ಈ ಊಟದ ಟೇಬಲ್ ಹತ್ರ.
ಶ್ರುತಿ ಅವರೇ, ಎಂತ ಮಾರ್ರೆ ಇಷ್ಟೊಂದು ಕಲರ್ ಕಲರ್ ತಿಂಡಿ ಮಾಡಿ ನಮಗೆ ಬಡಿಸಿದ್ರೆ ನಾವು ಸಣ್ಣಗಾಗದುಂಟಾ?
ಹಾ, ಇಲ್ಲ, ಇದಿಷ್ಟು ನಿಮ್ಗೆ ಪಾರ್ಸೆಲ್ ಮಾಡ್ಕೊಡ್ತಾ ಇದೀನಿ ಇವಾಗ. ದಾರಿ ಉದ್ದ ತಿನ್ಕೊಂಡು ಹೋಗ್ಲಿ ನೀವು ಅಂತ, ಇನ್ನೊಂದ್ ಎರಡ್ ಕೆಜಿ ದಪ್ಪನೂ ಆಗ್ಲಿ ಅಂತ.
ಓಹೋ ರಾಮ ರಾಮ.
ಸ್ಮಿತಾ ನೀನು ಅಷ್ಟೇ, ಒಂದ್ ಎರಡ್ ಕೆಜಿ ದಪ್ಪ ಆಗು.
ಆಯ್ತು.
ನಾನ್ ಸಣ್ಣನೇ ಇರ್ಬೇಕು ಅದಕ್ಕೆ. ಚೆನ್ನಾಗಿದೆ ಪೈನಾಪಲ್, ಸೂಪರ್.
ಹ್ಮ್ ಹ್ಮ್
ಬನ್ನಿ ಕೈ ತೊಳ್ಕೊಳ್ಳೋಣ. ಆ ಘಮ್ ಅಂತಿರುವ ಅನಾನಸ್ ರೈಸ್ ಅನ್ನ ಈಗ ತಾನೇ ತಿನ್ಕೊಂಡ್ ಬಂದ್ವಿ, ಅದು ಮೆಕ್ಸಿಕನ್ ಸ್ಟೈಲ್ ಅಲ್ಲಿ. Pineapple is one of my favourite fruits ಗೊತ್ತಾ?
ಓಕೆ.
ಮ್ಯಾಂಗೋನ ಹೇಗೆ ಕಿಂಗ್ ಆಫ್ ಫ್ರೂಟ್ಸ್ ಅಂತ ಕರೀತಾರೋ, ಆಕ್ಚುಲಿ ಪೈನಾಪಲ್ ನ ಕ್ವೀನ್ ಆಫ್ ಫ್ರೂಟ್ಸ್ ಅಂತ ಕರೀತಾರಂತೆ ಗೊತ್ತಾ? ಸೊ ಸ್ಮಿತಾ, ಬರೀ ಪಂಚಾಯತ್ ಅಲ್ಲಿ ನಿಂತ್ಕೊಂಡು ಈ ತರ ಮಾಡ್ಬೇಕು ಆ ತರ ಮಾಡ್ಬೇಕು ಅಂತ ಹೇಳೋದ್ ಬಿಟ್ಟು ಅಡ್ಗೆ ಮನೆಯಲ್ಲೂ ನಿಮ್ದೇ ರಾಜ್ಯ ಅಂತ ಗೊತ್ತಾಗ್ತಾ ಇದೆ.
ಹೌದು, thank you.
ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ರಿ, ಖುಷಿ ಆಯ್ತಾ ಮಿಸ್ಟರ್ ಎಂ?
ತುಂಬಾ ಖುಷಿ ಆಯ್ತು.
ನೋಡಿ
ಒಂದು ಕಲರ್ಫುಲ್ ತಿಂಡಿಯನ್ನು ನೋಡಿದೆ ನಾನು.
ಅಲ್ವಾ, ಈಸ್ಟ್ಮನ್ ಕಲರ್ ಅಲ್ಲಿ
ಹೌದು ಹೌದು,
ಹೌದು, ಎಲ್ಲ colours.
ಸಿನಿಮಾ ನೋಡ್ದಂಗೆ ಆಯ್ತು ನಿಮ್ಗೆ.
Cinema ನೋಡ್ದಂಗೆ ಆಯ್ತು.
Very nice, thank you so much Smita, ಬಂದಿದ್ದಕ್ಕೆ, ಇಷ್ಟು ಅದ್ಭುತವಾಗಿ ಅಡುಗೆ ಮಾಡಿದಕ್ಕೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಸಾಧನೆ ಮಾಡಿದೀರಾ.
Thank you, thank you,
Very good, congratulations, proud of you.
thank you, thank you. Yeah,
ನೀವು ಅವ್ರಿಗೂ ಬಾಯ್ ಅಂತ ಹೇಳ್ಬಿಡಿ.
okay, bye.
ಬಾಯ್ ಅಮ್ಮ, God bless you.
Okay, thank you uncle, bye
ಅಪ್ಪ ಎಲ್ರಿಗೂ ಗಾಡ್ ಬ್ಲೆಸ್ you ಅಲ್ಲ. This way bye.
bye.
ಮೂರ್ ದಿನಗಳು ಅದ್ ಹೇಗ್ ಬಂತು ಹೇಗ್ ಹೋಯ್ತು ಅಂತಾನೆ ಹೇಳಕ್ಕಾಗಲ್ಲ ಅಲ್ಲ.
ಹೌದು
ಅಂಡ್ ಮೂರು ವಿಧ ವಿಧವಾದ ಅಡಿಗೆ.
ಹೌದು
ಫಸ್ಟ್ ನಿಮ್ಮ ಅಮ್ಮಿ ವೇಣಿ ಬಂದಿದ್ರು, ಅದಾದ್ಮೇಲೆ ನಿಮ್ಮ ಸ್ಮಾಲ್ ಡಮ್ಮಿ ಅಂತ ಹೇಳ್ಬೋದು, ಸೇಮ್ ರೆಪ್ಲಿಕಾ ಮಗಳು ಬಂದಿದ್ಲು, ಆಮೇಲೆ ಇವತ್ತು ಸ್ಮಿತಾ ಬಂದಿದ್ರು.
ಹೌದು,
ನಿಮ್ಗೆ ಹೇಗ್ ಅನ್ಸ್ತು ಹೇಳಿ?
ತುಂಬ ಖುಷಿ ಆಯಿತು. ನಾನು ಇಂಥ ಒಂದು ಕಾರ್ಯಕ್ರಮಕ್ಕೆ ಇದೇ ಒಂದು ಮೊದಲನೇ ಸಲ ಬಂದಿರೋದು.
ಆಹಾ,
ಆಮೇಲೆ ಈ ಥರ ಈ ಒಂದು ನೆಪದಲ್ಲಿ ನನಗೆ ರುಚಿ ರುಚಿಯಾದ ಅಡುಗೆ ತಿನ್ನೋ ಒಂದು ಅವಕಾಶನೂ ಆಯಿತು.
ಅಲ್ವಾ,
ಸೊ ಅದಕ್ಕೆ ನಾನು ನಿಮಗೂ thanks ಹೇಳ್ತೀನಿ.
ಸೋ ಸ್ವೀಟ್.
ಅಷ್ಟೇ ಅಲ್ಲ, ಮತ್ತು ಕಲರ್ಸ್ ಚಾನಲ್ಗೂ ನಾನು ಎಲ್ಲ ಫ್ರೆಂಡ್ಸ್ಗೂ ನಾನು thanks ಹೇಳ್ತಾ ಇದ್ದೀನಿ.
ನಮ್ಮ ವಿ ಮನೋಹರ್ ಅವರು is a very very colourful person. So ಅವ್ರಿಗೊಂದು ಕಲರ್ಫುಲ್ ಆಗಿರೋ ಗಿಫ್ಟ್ ಕೊಡ್ಬೇಕಲ್ವಾ? So here it is, Supriyanvi Productions and Colors Kannada ವತಿಯಿಂದ ನಿಮಗೆ ಒಂದು ಸಣ್ಣ ಅಲ್ಲ ದೊಡ್ಡ ಕಿರುಕಾಣಿಕೆ ಭಾರ ಇದೆ.
ಅಬ್ಬಾ, thank you. Oh thank you, thank you very thank <laughs> thank you very much.
Weight lifting ಮಾಡ್ಬೋದು ನೀವು. So ಇವತ್ತಿನ ಸ್ವಾರಸ್ಯಕರವಾದ ಎಪಿಸೋಡ್ ಇಲ್ಲಿಗೆ ಮುಗ್ದಿದೆ. ಬಟ್ ನಮ್ಮ ನಿಮ್ಮ ಭೇಟಿ ಮುಂದಿನ ಎಪಿಸೋಡ್ ಅಲ್ಲಿ. Gold Winner refine sunflower oil present Star Saviruchi, co powered by Vim and Daawat the finest. ನಾನು ನಿಮ್ಮ ಪಟ್ ಪಟ್ Pataki Shruthi.
ನಾನು ನಿಮ್ಮ ವಿ ಮನೋಹರ್.
ಇವಾಗ ನಾವಿಬ್ರು ಮಹಾಜನಗಳಿಗೆ ಟಾಟಾ ಬೈ ಬೈ ಸಿ ಅಂತ ಹೇಳೋಣ ಬನ್ನಿ.
Yes,
ನಮಸ್ಕಾರಗಳು, ಟಾಟಾ,
bye bye.
See ya.